ಮೊನ್ನೆ ಒಂದನೇ ತಾರೀಕು ಸಾಯಂಕಾಲ ಸುಹಾಸ್ ಶೆಟ್ಟಿಯವರ ಕೊಲೆ ಆದ ಸ್ಥಳ ನನ್ನ ಬಜ್ಪೆ, ನನ್ನ ಮತಕ್ಷೇತ್ರ. ಸುಮಾರು ಏಳು ಗಂಟೆ ಏಳೂವರೆ ಗಂಟೆಯ ಒಳಗೆ ಈ ಒಂದು ಅಮಾನುಷವಾದಂಥ ಘಟನೆ ಬಜ್ಪೆಯ ಕಿನ್ನಿಪದವು ಎಂಬಂಥ ಜಾಗದಲ್ಲಿ ನಡೆದಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಬಂದಂತಹ ಕೆಲವು ವಿಡಿಯೋಗಳಿರ್ಬೋದು ಅಥವಾ ಸಿ ಸಿ ಫುಟೇಜಲ್ಲಿ ಸಿಕ್ಕಂಥ ಕೆಲವು ವಿಡಿಯೋಗಳಲ್ಲಿ ಸುಹಾಸ್ ಶೆಟ್ಟಿ ಕಾರಲ್ಲಿ ಬರುವಾಗ ಒಂದು ಸ್ವಿಫ್ಟ್ ಗಾಡಿಯಲ್ಲಿ ಗುದ್ದಿ ಇನ್ನೊಂದು ಪಿಕಪ್ ಗಾಡಿಯನ್ನು ಅಡ್ಡ ಹಾಕಿ ನಾಲ್ಕು ಜನ ಕತ್ತಿಯಿಂದ ಅಮಾನುಷವಾಗಿ ಕಡಿಯುವಂಥ ದೃಶ್ಯವನ್ನು ನಾವೆಲ್ಲ ಕಂಡಿದ್ದೇವೆ, ನೀವು ಕಂಡಿದ್ದೀರಿ. ಆ ಸಂದರ್ಭದಲ್ಲಿ ಒಂದು ಕೋಟೆ ನಿರ್ಮಾಣ ಮಾಡಿದ ರೀತಿಯಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ ವ್ಯವಸ್ಥಿತವಾಗಿ ನಾಲ್ಕು ಜನರನ್ನು ನಡುವಿನಲ್ಲಿ ಆಟ ಆಡಲಿಕ್ಕೆ ಬಿಟ್ಟಾಗಿ ಕಡಿಯಲಿಕ್ಕೆ ಬಿಟ್ಟು ಒಂದು ಕೋಟೆಯನ್ನು ನಿರ್ಮಿಸಿ ಬೇರೆ ಯಾರೇ ಅಲ್ಲಿಗೆ ಬರದೇ ರೀತಿಯಲ್ಲಿ ರಕ್ಷಣೆ ಕೊಡುವಂತಹದ್ದು ಸಹ ನಮ್ಮ ವಿಡಿಯೋದಲ್ಲಿ ಬೇರೆ ಬೇರೆ ಮಾಧ್ಯಮದಲ್ಲಿ ನಾವು ನೋಡಿದ್ದೇವೆ. ಈಗಾಗಲೇ ಸುಹಾಸ್ ಶೆಟ್ಟಿ ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾನೆ. ಕೊಲೆ ಮಾಡಿದವರು ಕಾರಲ್ಲಿ ಬಹಳ ವ್ಯವಸ್ಥಿತ ರೀತಿಯಲ್ಲಿ ಅಲ್ಲಿಂದ ಪಾರಾಗಲಿಕ್ಕೆ ಈ ಬೇಲಿ ಹಾಕಿದಂಥ ಇಪ್ಪತ್ತು ಜನರು ಸಹ ಸಹಕಾರವನ್ನು ಮಾಡ್ತಾರೆ. ಒಂದು ಮುಸುಕುದಾರಿ ಮಹಿಳೆಯು ಬಂದು ಕಾರ್ನಲ್ಲಿ ಕೂರಿ ಕೂರಿ ಅಂತ ದೂಡಿ ಕೂರಿಸಿ ಅವರನ್ನೆಲ್ಲ ವ್ಯವಸ್ಥಿತ ರೀತಿಯಲ್ಲಿ ಅಲ್ಲಿಂದ ಹತ್ತಿರಕ್ಕೆ ಪಾರು ಮಾಡ್ತಾರೆ, ಅಲ್ಲಿಂದ ಪಾರು ಮಾಡ್ತಾರೆ. ಬಹುಶಃ ಅವತ್ತೇ ವ್ಯವಸ್ಥಿತ ರೀತಿಯಲ್ಲಿ ಮೊದಲೇ ಅವರು ಮಾಡಿದಂಥ ವ್ಯವಸ್ಥೆಯ ರೀತಿಯಲ್ಲಿ ನಾವು ಎರಡು ಭಾಗಗಳಾಗಿ ಬಂದು ನಿಮಗೆ ಸರೆಂಡರ್ ಆಗ್ತೇವೆ ಅಂತ ಹೇಳಿ ಬಹುಶಃ ಮೊದಲೇ ಪೊಲೀಸರು ಮತ್ತು ಅವರ ನಡುವೆ ಒಡಂಬಡಿಕೆ ಆಗಿದೆ ಅಂತ ನಮಗೆ ಬಂದಂಥ ಮಾಹಿತಿ. ಇವರು ಯಾರನ್ನೂ ಹಿಡಿಯಲಿಲ್ಲ, ಅವರು ಎಲ್ಲೂ ಓಡಲಿಲ್ಲ. ಪೊಲೀಸರು ಮತ್ತು ಈ ಕೊಲೆಗಾರರ ನಡುವೆ ಒಂದು ಒಡಂಬಡಿಕೆ ಆಗಿದೆ ಅಂತ. ಯಾಕೆಂತ ಹೇಳಿದ್ರೆ ಈ ಕೊಲೆಯಲ್ಲಿ ನೇರವಾಗಿ ಪೊಲೀಸರು ಭಾಗಿಯಾಗಿದ್ದಾರೆ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನೇರವಾಗಿ ಇದು ಜಿಲ್ಲೆಯ ಕಮಿಷನರನ್ನ ಹಿಡಿದು ಎಲ್ಲ ರೀತಿಯಿಂದ ಎಲ್ಲರ ಸಹಕಾರ ಇದ್ದದ್ದರಿಂದಲೇ ಸುಹಾಸ್ ಶೆಟ್ಟಿಯ ಕೊಲೆ ಅವತ್ತು ಆಗಿದೆ. ಸುಹಾಸ್ ಶೆಟ್ಟಿಯ ಕಾರು ಸರ್ವಿಸ್ಗೆ ಇಡ್ತಾನೆ ಅವತ್ತೇ. ಸರ್ವಿಸ್ಗೆ ಇಡುವಲ್ಲಿ ಆ ಸರ್ವಿಸ್ ಸ್ಟೇಷನ್ಗೆ ಇಬ್ಬರು ಕೊಲೆಗಾರರ ಪೈಕಿ ಇಬ್ಬರಲ್ಲಿ ಹೋಗ್ತಾರೆ, ಅಲ್ಲಿ ಹೋಗಿ ನೋಡಿ ಬರ್ತಾರೆ. C C T V footage ತೆಗೆದು ನೋಡಿ ಸರ್ವಿಸ್ ಸ್ಟೇಷನ್ ಇದ್ದು ಎಲ್ಲ ವ್ಯವಸ್ಥಿತ ರೀತಿಯಲ್ಲಿ. ಅದಕ್ಕೆ ಎರಡು ದಿನದ ಮೊದಲು ಅವನ ನಿಜವಾಗಿ ಗಾಡಿಯಲ್ಲಿ ಯಾರು ವೆಪನ್ಸ್ ಇಡಬಾರ್ದು, ಆದ್ರೆ ಆತ್ಮರಕ್ಷಣೆಗೆ ಅಂತ ಏನೊಂದು ವೆಪನ್ಸ್ ಇಟ್ಟದ್ದನ್ನು ಸಹ ಪೊಲೀಸರು ಬಂದು ಅದನ್ನು ಕ್ಲಿಯರ್ ಮಾಡಿಸ್ಕೊಡ್ತಾರೆ ಎರಡು ದಿನದ ಮುಂದೆ. ಇವತ್ತು ಪೊಲೀಸರು ಸಂಪೂರ್ಣವಾಗಿ ಈ ಕೊಲೆಗಾರರಿಗೆ ಸಹಕಾರ ಕೊಟ್ಟದ್ದರಿಂದಲೇ ಮತ್ತು ಅವನ ಮಾಹಿತಿಯನ್ನು ಕೊಟ್ಟಂದಲೇ ಈ ಕೊಲೆ ಆಗಿದೆ ಅಂತ ನನ್ನ ಅಭಿಪ್ರಾಯ ಮತ್ತು ನಂದು ಒಬ್ಬನಲ್ಲ ಎಲ್ಲರ ಅಭಿಪ್ರಾಯ.
ಹಾಗಾಗಿ ಪೊಲೀಸರು ಮತ್ತು ಕೊಲೆ ಕಡುಕರು ಸೇರಿಕೊಂಡು ಈ ಸುಹಾಸ್ ಶೆಟ್ಟಿಯ ಕೊಲೆಯನ್ನ ಮಾಡಿದ್ದಾರೆ. ಇವತ್ತು ಬಂದು ನಾವು ಎಂಟು ಜನರನ್ನು ಹಿಡಿದಿದ್ದೇವೆ ಅಂತ ಪೊಲೀಸರು ಬಹಳ ಘಂಟಾಘೋಷವಾಗಿ ಎದೆ ತಟ್ಟಿ ಹೇಳ್ತಾ ಇದ್ದಾರೆ. ಇವರು ಯಾರನ್ನು ಹಿಡಿಯಲಿಲ್ಲ. ವ್ಯವಸ್ಥಿತ ರೀತಿಯಲ್ಲಿ ಮೊದಲಾಗಿ ಆದಂತ ಮಾತುಕತೆಯ ವೇಳೆ ಏನಾಗಿದೆ, ಇವರ ವಹಿವಾಟು ಏನು ನಡೆದಿದೆ, ವಹಿವಾಟಿನ ಪ್ರಕಾರ ಅವರು ಸರೆಂಡರ್ ಆಗಿದ್ದಾರೆ. ಇವರನ್ನ ಅವರ ಮೈ ಮುಟ್ಲಿಲ್ಲ ಯಾರ್ದು, ಅವರನ್ನ ಬಂಧನಕ್ಕೆ ಒಳಪಡಿಸಿದ್ದಾರೆ. ಬಹುಶಃ ನಮ್ಮ ಸ್ಪೀಕರ್ ಸಾಹೇಬರು ಒಂದು ಮಾತು ಹೇಳಿದ್ರು, ಫಾಜಿಲ್ ಕೊಲೆಗೂ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ, ಇದು ಅವನ ಹಗೆತನದ ಅಥವಾ ಅದಕ್ಕೆ ರೇಂಜ್ ರಿವೆಂಜ್ ತೆಗೆಯಲಿಕ್ಕೆ ಮಾಡಿದಂತ ಅಲ್ಲ, ಅವರ ತಂದೆ ಮತ್ತು ತಾಯಿ ನನಗೆ ಫೋನ್ ಮಾಡಿ ಹೇಳಿದ್ದಾರೆ ಅಂತ ಹೇಳಿದ್ರು. ಆಗಿರ್ಬೋದಾ ಅಂತ ಕೆಲವರಿಗೆ ನಮಗೆಲ್ಲ ಸಂದೇಹ ಇತ್ತು. ಆದರೆ ಮರುದಿವಸ ಪೊಲೀಸ್ ಕಮಿಷನರ್ ಹೇಳ್ತಾರೆ, ಫಾಜಿಲ್ನ ರಿವೆಂಜಿಗಾಗಿ ಐದು ಲಕ್ಷ ರೂಪಾಯಿ ಅವನ ತಮ್ಮ ಕೊಟ್ಟು ಇದನ್ನು ಮಾಡಿಸಿದ್ದಾನೆ ಅಂತ. ಐದು ಲಕ್ಷ ಫಾಜಿಲ್ನ ತಮ್ಮ ಕೊಟ್ಟಿದ್ದನ್ನು ಮಾಡಿದ್ದಾರೆ. ಜೊತೆಗೆ ನಮಗೆ ಬಂದ ಮಾಹಿತಿ ಪ್ರಕಾರ ದುಬೈಯಿಂದಲೂ ಒಂದು ಐವತ್ತು ಲಕ್ಷ ರೂಪಾಯಿ ಈ ಡೀಲಿಂಗಿಗೆ ಬಂದಿದೆ. ಇದರಲ್ಲಿ ಪೊಲೀಸರಿಗೆ ಎಷ್ಟು ಹೋಗಿದೆ, ಈ ಕೊಲೆಗಡುಕರಿಗೆ ಎಷ್ಟು ಹೋಗಿದೆ ಅಂತ ನಮಗೆ ಗೊತ್ತಿಲ್ಲ. ಆದ್ದರಿಂದ ಇದು ಖಂಡಿತವಾಗಿ ಪೊಲೀಸರ ಸಹಕಾರದಿಂದಲೇ ಈ ಒಂದು ಕೊಲೆ ಆಗಿದೆ, ಸಂಪೂರ್ಣ ಸಹಕಾರ. ಆ ಬಳಿಕ ರಕ್ತದ ಮಡುವಿನಲ್ಲಿ ಬಿದ್ದಂತಹ ಸುಹಾಸ್ ಶೆಟ್ಟಿ ಅಲ್ಲಿ ಹೊರಳಾಡ್ತಾ ಅಲ್ಲಿ ಬಿದ್ದಿದ್ದಾನೆ. ಒಬ್ಬನೇ ಒಬ್ಬ ಪೊಲೀಸ್, ಇಬ್ಬರು ಪೊಲೀಸ್ ಗಾಡಿಗಳು ಬರ್ತವೆ, ಅವನನ್ನು ಹತ್ತಿರ ಮುಟ್ಲಿಕ್ಕೆ ಹೋಗಲ್ಲ. ಯಾರೋ ಪಾಪ ಸ್ಥಳೀಯ ಯುವಕರು ಗಾಡಿಯಲ್ಲಿ ಹಾಕೊಂಡು ಎ ಜಿ ಹಾಸ್ಪಿಟಲ್ಗೆ ತರ್ತಾರೆ. ಪೊಲೀಸರು ಯಾವುದೇ ರೀತಿ ಅದಕ್ಕೆ ಆ ಒಂದು ಬಿದ್ದಂತ ಒಂದು ಜೀವಕ್ಕೆ ರಕ್ಷಣೆ ಕೊಡುವಂತದ್ದು, ಬದುಕುತ್ತಾನ ಉಳಿತಾನ ಅಂತ ನೋಡುವಂತ ಪ್ರಯತ್ನವನ್ನು ಸಹ ಮಾಡಲಿಲ್ಲ. ಆದ್ದರಿಂದ ನೇರವಾಗಿ ನಾನು ಆ ಕ್ಷೇತ್ರದ ಒಬ್ಬ ಜನಪ್ರತಿನಿಧಿಗೆ ಅಪ ನಾನು ನೇರವಾಗಿ ಅಪಾದನೆ ಮಾಡ್ತಾ ಇದ್ದೇನೆ, ಪೊಲೀಸ್ ಇಲಾಖೆ ಇದರ ಜೊತೆ ಕೈ ಜೋಡಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಒಬ್ಬರು ಕಮಿಷನರ್ ಬಂದಿದ್ದಾರೆ, ಇಂಥ ಕಮಿಷನರನ್ನ ನಾನು ನನ್ನ ಸರ್ವಿಸಲ್ಲಿ ನಾನು ನೋಡಲಿಲ್ಲ. ಪ್ರತಿಯೊಂದಕ್ಕೂ ಇವತ್ತು ಏನು ಇಲ್ಲಿಗಲ್ ಆಗಿ ನಡೀತಾ ಅದಕ್ಕೆಲ್ಲ ಕಮಿಷನರ್ ಟು ಒಬ್ಬ ಪಿ ಸಿ ವರೆಗೆ ವಹಿವಾಟು ನಡೀತಾ ಇದೆ. ಅದು ಸ್ಯಾಂಡ್ ಮಾಫಿಯಾ ಇರ್ಬೋದು, ಲ್ಯಾಟ್ರೇಟ್ ಮಾಫಿಯಾ ಇರ್ಬೋದು, ಪ್ರತಿ ಒಂದಕ್ಕೂ ಡೀಲಿಂಗ್ ನಡೀತಾ ಇದೆ. ಪೊಲೀಸನ್ನೇ ಹೇಳಿದಂಥದ್ದು, ನಮಗೆ ಕಮಿಷನರ್ಗೆ ಅಷ್ಟು ಲಕ್ಷ ಕೊಡ್ಲಿಕ್ಕೆ ಉಂಟು, ಇವರಿಗೆ ಎಷ್ಟು ಲಕ್ಷ ಕೊಡ್ಲಿಕ್ಕೆ ಉಂಟು ಅಂತ ಪಿ ಸಿ ಹೇಳಿದಂಥ ಮಾತುಗಳನ್ನು ನಾವು ಕೇಳಿದ್ದೇವೆ. ನೀವು ಕೊಡಬೇಕು. ಇಸ್ಪೀಟು, ಜುಗಾರಿ, ದಂಧೆ, ಸಿಂಗಲ್ ನಂಬರ್ ಎಲ್ಲ ರಾಜಾರೋಷವಾಗಿ ಜಿಲ್ಲೆಯಲ್ಲಿ ನಡೀತಾ ಇತ್ತು. ಮೊನ್ನೆ ತಾನೇ ಡಿ ಸಿ ಅವರು ಏನೋ ಒಂದು ಕ್ರಮ ಕೈಗೊಂಡ್ರು, ಈ ಮಾಫಿಯಾ, ಸ್ಯಾಂಡ್ ಮಾಫಿಯಾ ನಿಂತು ಹೋಗಿದೆ. ಡಿ ಸಿ ಅವರನ್ನು ಮಧ್ಯ ಪ್ರವೇಶ ಮಾಡಿದ್ರು. ಎಲ್ಲ ರೀತಿಯ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ಆ ರೀತಿಯ ವ್ಯವಹಾರಗಳು ನಡೀತಾ ಇದೆ. ಅದರ ಅದಕ್ಕೆ ಹೊಂದಿಕೊಂಡೇ ಈ ಒಂದು ಕೊಲೆ ನಡೆದಿದೆ. ಕೊಲೆಯನ್ನು ಮಾಡಲಿಕ್ಕೆ ಸಂಪೂರ್ಣವಾಗಿ ಪೊಲೀಸರೇ ಇವತ್ತು ಬನ್ ಬಜಿಪೆ ಪೊಲೀಸ್ ಸ್ಟೇಷನ್ ಇರ್ಬೋದು, ಕೆಲವಾರು ಆಸುಪಾಸಿನ ಪೊಲೀಸ್ ಸ್ಟೇಷನ್ನ ಪೊಲೀಸ್ಗಳ ಇವರ ಮೊಬೈಲನ್ನು ತೆಗೆದಿತ್ತು ಪರೀಕ್ಷೆ ಮಾಡಲಿ, ಎಷ್ಟು ಸಲ ಯಾರ್ಯಾರು ಸಂಭಾಷಣೆ ಮಾಡಿದ್ದಾನೆ ನೋಡ್ಲಿ ನೋಡ್ಲಿ ಇವರು.
ಇವತ್ತು ಪರದೇಶದಿಂದ ಐವತ್ತು ಲಕ್ಷ ರೂಪಾಯಿ ಬಂದಿದೆ ಅಂತ ಮಾಹಿತಿ ಇರುವ ಪ್ರಕಾರ ಪೊಲೀಸರೇ ಇದರಲ್ಲಿ ಶಾಮೀಲಾಗಿದ್ದಾರೆ. ಪೊಲೀಸರಿಗೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾದಂಥ ರೈಟ್ ಅನ್ನು ಕೊಟ್ಟಿದೆ. ನೀವು ಏನು ಬೇಕಾದ್ರೂ ಮಾಡಿ, ಹಿಂದೂಗಳನ್ನ ಏ ಬಗ್ಗು ಬಡೀತೀರ ಬಡೀರಿ, ಏನು ಬೇಕಾದ್ರೂ ಮಾಡಿ, ನಮಗೆ ಮುಸಲ್ಮಾನ್ ಓಲೈಕೆ ಆಗಬೇಕು, ಮುಸಲ್ಮಾನರಿಗೆ ರಕ್ಷಣೆ ಕೊಡುವಂತ ಕೆಲಸ ಮಾಡಿ. ಇವತ್ತು ನಿನ್ನೆ ಎರಡು ಗಂಟೆ ರಾತ್ರಿಗೆ ನನ್ನ ಮೂಡುಶೆಡ್ಡೆ ಒಬ್ಬ ಪ್ರದೀಪ್ ಎಂಬವನ ಮನೆಗೆ ಹೋಗಿದ್ದಾನೆ. ಯಾಕೆ ಹೋಗ್ಬೇಕು? ಅವನ ಮನೆಗೆ ಹೋಗಿ ಅವನ ಅಲ್ಲಿಯ ಮಹಿಳೆಯರನ್ನೆಲ್ಲ ಹೋಗಿ ಕೋಣೆ ಕಬಾಟ್ ಗಿಬಾಟ್ ಎಲ್ಲ ಎಲ್ಲಿದೆ ತಲ್ವಾರ್, ಎಲ್ಲಿದೆ ವೆಪನ್ಸ್ ಅಂತ ನೋಡ್ತಾರೆ. ನಿನ್ನೆ ಕಳುವಾರಿಗೆ ಹೋಗ್ತಾರೆ ಎರಡು ಗಂಟೆ ರಾತ್ರಿಗೆ, ಮೊನ್ನೆ ಹೋಗಿದ್ದಾರೆ ಎರಡು ಗಂಟೆ ರಾತ್ರಿಗೆ. ಹೆಣ್ಣು ಮಕ್ಕಳಿರುವಂತ ಮನೆಗೆ ಇವರು ಹೇಗೆ ಹೋಗ್ತಾರೆ? ಇವರಿಗೇನು ವಾರಂಟ್ ಇದೆಯಾ? ಎಷ್ಟು ಮುಸಲ್ಮಾನರ ಮನೆಗೆ ನೀವು ಹೋಗಿದ್ದೀರಿ? ಅಲ್ಲಿ ಇಪ್ಪತ್ತು ಇಪ್ಪತ್ತೈದು ಜನರು ಇದ್ರಲ್ಲ, ಅವರ ಮನೆಗೆ ನೀವು ಹೋಗಿದ್ದೀರಾ? ನೀವು ಆ ಸರ್ವಿಸ್ ಸ್ಟೇಷನ್ಗೆ ಹೋಗಿ ನೋಡಿದ್ದೀರಾ? ಅಲ್ಲಿ ಸಿ ಸಿ ಫುಟೇಜ್ ಫುಟೇಜಲ್ಲಿ ಯಾರ್ಯಾರು ಇದ್ದಾರೆ ಅಂತ ಎಷ್ಟು ಜನರನ್ನು ನೋಡಿದ್ದೀರಿ ನೀವು? ಏನು ತನಿಖೆ ಮಾಡಿದ್ದೀರಿ ನೀವು? ಸತ್ತದ್ದೊಬ್ಬ ಹಿಂದೂ ಇವತ್ತು ಹಿಂದೂಗಳ ಮನೆಗೆ ಹೋಗಿ ನೀವು ರಾತ್ರಿ ಎರಡು ಗಂಟೆಗೆ ಮನೆ ಹೋಗ್ತಾ ಇದ್ದೀರಿ. ಏನಿದರ ಅರ್ಥ? ಏನಿದರ ಅರ್ಥ ಹೇಳಿ? ಇವತ್ತಲ್ಲೊಂದು ಫ್ಲಾಟ್ ಇದೆ, ಕಿನ್ನಿಪಾದಲ್ಲೊಂದು ಫ್ಲಾಟ್ ಇದೆ. ಆ ಫ್ಲಾಟಿನ ಹೆಸರು ಲೊಕೋರಿಸ್, ಲೈಕೋರಿಸ್ ಅಂತ ಆ ಫ್ಲಾಟಿನ ಹೆಸರು.
ಲೈಕೋರಿಸ್ ಲೈಕೋರಿಸ್
ಇವತ್ತು ಅನಂತನ್ನು ಕೊಂದವರು ಇರ್ಬೋದು, ಪ್ರಶಾಂತ್ ಪೂಜಾರಿಯನ್ನು ಕೊಂದವರು ಇರ್ಬೋದು, ನಮ್ಮ ಮಡಿವಾಳ ಮಡಿವಾಳವನ್ನು ಕೊಂದು ಪ್ರತಿಯೊಬ್ಬರು ಅದೇ ಫ್ಲಾಟ್ ಅಲ್ಲಿ ಎರಡು ಫ್ಲಾಟ್ಗಳಲ್ಲಿ ವಾಸ ಮಾಡ್ತಾರೆ. ಸುಖಾನಂದ್ ಶೆಟ್ಟಿ ಅವರನ್ನು ಕೊಂದವರು ಇರ್ಬೋದು, ಅದೇ ಫ್ಲಾಟ್ ಅಲ್ಲಿ ವಾಸ ಮಾಡ್ತಾರೆ.
ನೆತ್ತಪು ಮೂಜಿ ನೆತ್ತಪು ಮೂಜಿ.
ಇದರ ಈ ಮರ್ಡರಲ್ಲಿದ್ದವರು ಮೂರು ಜನ ಅಲ್ಲಿದ್ದಾರೆ. ಆ ಫ್ಲಾಟಿಗೆ ನೀವು ಮನೆ ಮನೆಗೆ ರೈಡ್ ಮಾಡಿದ್ದೀರಾ? ಆ ಫ್ಲಾಟ್ ಅಲ್ಲಿ ಯಾರ್ಯಾರಿದ್ದಾರೆ, ಯಾಕೆ ಇದ್ದಾರೆ, ಕುಟುಂಬ ಸಮೇತ ಇದ್ದಾರಾ, ಅದರ ಈ ವ್ಯವಸ್ಥೆಗಾಗಿ ಅವರು ಇರ್ತಾರೆ ಅಲ್ಲಿ ಅಂತ ನೀವು ನೋಡಿದ್ದೀರಾ? ಬಜಪೆಯ ಕೇಂದ್ರ ಭಾಗದಲ್ಲಿ ಆ ಫ್ಲಾಟ್ ಇದೆ. ಮೊನ್ನೆ ಅಲ್ಲಿಂದಲೇ ಅವರು ಸರಿಯಾಗಿ ಎಲ್ಲ ವ್ಯವಸ್ಥೆ ಆದ ಕೂಡಲೇ ಅಲ್ಲಿಂದ ಇಳಿದುಕೊಂಡು ಬಂದರು, ಬಂದು ಇವರನ್ನ ಪಡೆದರು. ಎಷ್ಟು ನೀವು ಇವ ಆ ಫ್ಲಾಟಿಗೆ ಹೋಗಿ ಮನೆ ಮನೆಗೆ ಹೋಗಿ ಚೆಕ್ ಮಾಡಿದಿರಿ? ಇವತ್ತು ನಾನು ನೂರಕ್ಕೆ ನೂರು ಹೇಳ್ತಾ ಇದ್ದೇನೆ, ಪೊಲೀಸರೇ ನೇರವಾಗಿ ಇದರಲ್ಲಿ ಭಾಗಿಯಾಗಿದ್ದಾರೆ. ಪೊಲೀಸರ ಸಹಕಾರ ಇಲ್ಲದೆ ಇವರು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಇವತ್ತು ಮೊನ್ನೆ ಗುಂಡ್ರಾಯರು ಬಂದರು, ಜಿಲ್ಲಾ ಉಸ್ತುವಾರಿ ಸಚಿವರು, ಗೌರವ ಇದೆ ನಮಗೆ ಅವರ ಮೇಲೆ. ಗೃಹ ಸಚಿವರು ಬಂದರು, ಗೌರವ ಇದೆ ಅವರ ಮೇಲೆ. ನಾವು ಅವರಾಗೆಲ್ಲ ಯಾವುದೇ ಪಾರ್ಟಿ ಇರ್ಬೋದು, ಆ ಸ್ಥಾನಕ್ಕೆ ಗೌರವ ಕೊಡುವವರು ನಾವು, ನಮಗೆ ಗೌರವ ಇದೆ. ಆದ್ರೆ ಅವರು ಬಂದು ಸ್ಥಳೀಯ ಜಿಲ್ಲೆಯ ಶಾಸಕರನ್ನು ಕರೀಬೇಕಿತ್ತಲ್ಲ, ಜಿಲ್ಲೆಯ ಹಿರಿಯರನ್ನು ಕರೀಬೇಕಿತ್ತಲ್ಲ, ಏನಾಗಿದೆ ಇಲ್ಲಿ, ಏನಾಗ್ತಾ ಇದೆ ಅಂತ ಕೇಳಬೇಕಿತ್ತಲ್ಲ. ಇವರು ಬರುವುದು ಇವರಷ್ಟಕ್ಕೆ ಸರ್ಕಿಟ್ ಹೌಸ್ ಅಲ್ಲಿ ಕೂರುದು, ಮೀಟಿಂಗ್ ಮಾಡಿ ಇವರು ಹೋಗುದಾ? ಅಲ್ಪಸಂಖ್ಯಾತರನ್ನು, ಮುಸಲ್ಮಾನರನ್ನು ಮಾತ್ರ ಕರೆದು, ಅವರ ನಾಯಕರನ್ನು ಕರೆದು ನೀವು ಸತ್ತವನ ಮನೆಗೆ ಹೋದ್ರೆ ಜಾಗ್ರತೆ, ನೀವು ಅವರಿಗೆ ಹಿಂದೂಗಳನ್ನ ಕರೆದರೆ ಜಾಗ್ರತೆ ಅಂತ ಇವರಿವರಿಗೆ ವಾರ್ನಿಂಗ್ ಮಾಡುದಾ? ಏನಾಯ್ತು ದಕ್ಷಿಣ ಕನ್ನಡ ಜಿಲ್ಲೆ? ಏನಾಯ್ತು ದಕ್ಷಿಣ ಕನ್ನಡ ಜಿಲ್ಲೆ? ಯಾಕಾಗಿ ನೀವು ಈ ಜಿಲ್ಲೆಯಲ್ಲಿ ಸಂಘಟನೆ ಗಟ್ಟಿಯಾಗಿದೆ, ಎರಡು ಜಿಲ್ಲೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿದ್ದಾರೆ, ಅವರನ್ನು ಹೇಗಾದ್ರೂ ಬಗ್ಗು ಬಡಿಬೇಕು ಅಂತ ನೀವು ಮಾಡ್ತಾ ಇದ್ದೀರಾ ಪೊಲೀಸರ ಮೂಲಕ?
ನೀವೊಂದು ಪ್ರಶ್ನೆ ಕೇಳಿದ್ರಿ, ಈಗ ನಮ್ಮ ಚ ನಮ್ಮ ಸಂಸದರು ಪ್ರೆಸ್ ಮೀಟ್ ಮಾಡುವಾಗ ಒಂದು ಪ್ರಶ್ನೆ ಕೇಳಿದ್ರಿ, ಏನು ಎನ್ ಐಗೆ ಯಾಕೆ ಕೊಡಬೇಕು? ನಿಮಗೆ ಪೊಲೀಸರ ಮೇಲೆ ವಿಶ್ವಾಸ, ಒಂದು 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 ನೂಲಿನಷ್ಟು ವಿಶ್ವಾಸ ಪೊಲೀಸರ ಮೇಲೆ, ಈ ಜಿಲ್ಲೆಯ ಪೊಲೀಸರ ಮೇಲೆ ನಮಗಿಲ್ಲ. ಅದಕ್ಕಾಗಿ ಎನ್ ಐಗೆ ಕೊಡ್ಬೇಕು, ಇದನ್ನು ಅದಕ್ಕಾಗಿ ಕೊಡಬೇಕು. ಇದು ಸಂಪೂರ್ಣವಾಗಿ ಹೊರಗೆ ಬರಬೇಕು. ಇದರ ಹಿಂದೆ ಯಾರಿದ್ದಾರೆ, ಫಾರಿನ್ ಇಂದ ಎಷ್ಟು ದುಡ್ಡು ಫಂಡಿಂಗ್ ಬಂದಿದೆ, ಏನಾಗಿದೆ ಎಲ್ಲ ನಮಗೆ ಬೇಕು, ಹೊರ ಇದರ ಮಾಹಿತಿ ಬೇಕು. ಅದಕ್ಕಾಗಿ ಇದನ್ನು ಎನ್ ಐಗೆ ಕೊಡಿ ಅಂತ ಹೇಳ್ತಾ ಇದ್ದೇವೆ. ಇವತ್ತು ನಮ್ಮ ನಮ್ಮ ಸಹೋದರ ಹರೀಶ್ ಪೂಂಜಾ ಬೆಳ್ತಂಗಡಿಯ ಶಾಸಕ ಮಾತಾಡ್ತಾರೆ, ಆದದ್ದನ್ನು ಹೇಳ್ತಾರೆ, ಎದುರೆದುರು ಹೇಳ್ತಾರೆ. ಅವರ ಮೇಲೆ ನೀವೇನ್ ಮಾಡ್ತೀರಿ? ಪ್ರಿವಿಲೇಜ್ ಕಮಿಟಿಗೆ ಕೊಡ್ತೀರಿ, ಹಕ್ಕು ಚ್ಯುತಿಗೆ ಕೊಡ್ತೀರಿ, ಶಾಸಕ ಶಾಸಕ ಸ್ಥಾನ ರದ್ದು ಮಾಡ್ತೀರಿ ಅಂತೆಲ್ಲ ಹೇಳ್ತೀರಿ. ನೋಡ ಮಾಡಿ, ಎರಡು ಲಕ್ಷ ಜನ, ಎರಡೂವರೆ ಲಕ್ಷ ಜನ ಆಶೀರ್ವಾದ ಮಾಡಿ ಕಳಿಸಿದಂತ ಜನ ಐದು ವರ್ಷಕ್ಕೆ ಹೇಗೆ ಮಾಡ್ತೀರಿ ನೀವು? ಹದಿನೆಂಟು ಜನ ಶಾಸಕರನ್ನು ಹೊರಗೆ ಹಾಕ್ತೀರಿ, ಆರು ತಿಂಗಳ ಕಾಲ ಹೊರಗೆ ಹಾಕ್ತೀರಿ. ಹೇಗೆ ಹಾಕ್ತೀರಿ ನೀವು ಹೊರಗೆ? ಅದಕ್ಕೆ ಸಂವಿಧಾನ ಇಲ್ವಾ? ಏನಿದು ತುರ್ತು ಪರಿಸ್ಥಿತಿ ಇದೆಯಾ ರಾಜ್ಯದಲ್ಲಿ? ಇವತ್ತು ಪೊಲೀಸ್ ಕಮಿಷನರ್ ಹೇಳ್ತಾರೆ, ಅವನ ಫಾಜಿಲ್ನ ತಮ್ಮ ಐದು ಲಕ್ಷ ರೂಪಾಯಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾನೆ ಅಂತ. ಐದು ಲಕ್ಷ ರೂಪಾಯಿಗೆ ಮಾಡಿದ ಮರ್ಡರ್ ಇದಲ್ಲ. ಇದರ ಹಿಂದೆ ಲಕ್ಷೋಪಲಕ್ಷ ಕೋಟಿಗಟ್ಟಲೆ ದುಡ್ಡು ಬಂದಿದೆ. ಇವತ್ತು ನೀವು ಹೇಳ್ತೀರಿ ರೌಡಿ ಶೀಟರ್ ಅವ ಅಂತ ಹೇಳಿ ಹೇಳಿಕೊಂಡು ಹೇಳ್ತೀರಿ. ರೌಡಿ ಶೀಟರ್ ಅನ್ನು ಕೊಡ್ಲಿಕ್ಕೆ ಕೊಲ್ಲಿಕ್ಕೆ ನೀವು ಪೊಲೀಸರು ಬೇರೆ ರೌಡಿಗಳನ್ನು ಬಿಟ್ಟಿದ್ದೀರಾ? ಅವರೇನು ಗಾಂಧಿಗಳ ಕೊಂದವರು? ಅವರು ಗಾಂಧಿಗಳ ಕೊಂದವರು ಗಾಂಧಿಗಳ, ರೌಡಿಗಳಲ್ವಾ? ಸುಹಾಸ್ ಶೆಟ್ಟಿ ರೌಡಿ, ಅವನ ತಂದೆ ತಾಯಿಗಳಲ್ಲಿ ಇದ್ದಾರೆ ಪಾಪ, ಕ್ಯಾನ್ಸರ್ ಕ್ಯಾನ್ಸರ್ ಪೇಷಂಟ್ ಅವನ ತಾಯಿ. ನೀವು ಹೋದಿರಾ ಜಿಲ್ಲಾ ಉಸ್ತುವಾರಿ ಸಚಿವರು ಅಥವಾ ಗೃಹ ಸಚಿವರು ಅವ್ರ ಮನೆಗೆ ಹೋದಿರಾ? ಸುಹಾಸ್ ಶೆಟ್ಟಿ ರೌಡಿ ಶೀಟರೇ, ತಂದೆ ತಾಯಿಗಳಲ್ಲ. ಹೋದಿರಾ ನೀವು ಮನೆಗೆ? ರೌಡಿ ಶೀಟರ್ ಅಂತ ಗೌರವ ಕೊಡೋದು ಅಥವಾ ಅವರಿಗೆ ಬಿರುದು ಕೊಡೋದು ಯಾರ್ರೀ? ಯಾರು ನಿಮಗೆ ದುಡ್ಡು ಕೊಡ್ಲಿಲ್ಲ ಅಂತ ರೌಡಿ ಶೀಟರ್ ಅಂತ ಒಂದು ಕೇಸಲ್ಲಿದ್ದ ಅವರನ್ನು ರೌಡಿ ಶೀಟರ್ಗೆ ನೀವು ಪಟ್ಟಿ ಮಾಡ್ತೀರಿ ಪೊಲೀಸರು. ರೌಡಿ ಶೀಟರ್ಗೆ ಆಗ್ಬೇಕಾದ್ರೆ ಏನು, ಎಷ್ಟು ಅವನ ಕೇ ಮೇಲೆ ಕೇಸ್ ಬೇಕು, ಏನ್ ಆಗ್ಬೇಕು ಅಂತ ನಿಮಗೆ ಗೊತ್ತುಂಟಾ? ಯಾರೋ ಒಬ್ಬ ಕಾಂಗ್ರೆಸ್ನ ಹೇಳಿದ ಕೂಡಲೇ ಅವನ ಮೇಲೆ ರೌಡಿ ಶೀಟರ್ ಹಾಕ್ತೀರಿ ನೀವು. ಆದರೆ ರೌಡಿ ಶೀಟರ್ ಅನ್ನು ಕೊಲ್ಲಿಕ್ಕೆ ನೀವು ಇವರನ್ನು ಇವರನ್ನು ಬಿಟ್ಟಿದ್ದೀರಾ? ಅವ್ರು ಸತ್ತವ ರೌಡಿ ಶೀಟರ್ ಅಂತ ಹೇಳಿದ್ರಿ, ರೌಡಿ ಶೀಟರ್ ಅನ್ನು ನೀವು ಕೊಲ್ಲಿಸಿದ್ದ? ಖಾಲಿ ಹಿಂದೂಗಳಲ್ಲಿ ಮಾತ್ರ ರೌಡಿ ಶೀಟರ್ ಇರುವುದಾ? ಬೇರೆ ಕಡೆ ರೌಡಿ ಶೀಟರ್ ಇಲ್ವಾ? ಆದ್ದರಿಂದ ನಾನು ಇವತ್ತು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ, ಇದನ್ನು ಎನ್ I A ತನಿಖೆ ಕೊಡಬೇಕು. ನನಗೆ ಈ ಪೊಲೀಸ್ ಇಲಾಖೆಯ ಮೇಲೆ ಯಾರ ಒಂದು ಒಂದು ನೂಲಿನಷ್ಟು ವಿಶ್ವಾಸ ನಮಗಿಲ್ಲ. ಇದನ್ನು ಎನ್ ಐಗೆ ಕೊಡಿ, ತನಿಖೆ ಮಾಡಿ. ಹಾಗೇನೆ ನಮ್ಮ ಹರೀಶ್ ಪೂಂಜಾ, ನಾನು ಹೇಳುವುದನ್ನು ನಿಲ್ಲಿಸಿ, ಹರೀಶ್ ಪೂಂಜಾರವರ ಅವರ ಶಾಸಕತ್ವವನ್ನು ತೆಗೆಯುತ್ತೇನೆ. ಅವರು ಹಾಗೆ ಮಾತಾಡಿದ್ರು, ಹೀಗೆ ಮಾತಾಡಿದ್ರು. ಒಬ್ಬ ಸ್ಪೀಕ್ ಸ್ಪೀಕರ್ ಸ್ಥಾನದಲ್ಲಿರುವವರು, ನಮ್ಮವರು, ನಮ್ಮ ಜಿಲ್ಲೆಯವರು, ಗೌರವ ಇದೆ ನಮಗೆ ಅವರ ಮೇಲೆ. ಖಾದರ್ರ ಮೇಲೆ ಖಾದರ್ ಖಾದರ್ ಅವರೊಬ್ಬ ಸ್ಪೀಕರ್ ಪೀಠದಲ್ಲಿ ಕೂತದ್ದರಿಂದ ಅವರ ಮೇಲೆ ನಮಗೆ ಗೌರವ ಇದೆ, ಆ ಪೀಠಕ್ಕೆ ಗೌರವ ಕೊಡ್ತೇವೆ ನಾವು. ಅವರು ಹೇಳ್ತಾರೆ, ಅವನ ತಂದೆ ತಾಯಿಯವರು ನನ್ನ ಹತ್ರ ಮಾತಾಡಿದ್ದಾರೆ, ಅವ್ರಿಗೆ ಏನು ರಿವೆಂಜ್ ಕೊಡ್ಲಿಕ್ಕೆ ಅವರಿಗೆ ಅದು ಇದಕ್ಕೆ ಕನೆಕ್ಷನ್ ಇಲ್ಲ, ಸಂಬಂಧವಿಲ್ಲ ಹೇಳ್ತಾರೆ. ಹಾಗಾದ್ರೆ ಅವ್ರು ಏನು ಮಾತಾಡಿದ್ದಾರೆ? ಒಬ್ಬರು ಸ್ಪೀಕರ್ ಪ್ರೆಸ್ ಮೀಟ್ ಮಾಡಿ ಈ ಕೊಲೆ ಬಗ್ಗೆ ಮಾತಾಡ್ಲಿಕ್ಕೆ ಇದೆಯಾ? ಸ್ಪೀಕರ್ಗೆ ರಾಜಕೀಯ ಇದೆಯಾ?
ಸ್ಪೀಕರ್ಗೆ ರಾಜ್ಯಕ್ಕೆ ಇದೆಯಾ? ಯಾವ ಯಾವುದೇ ಕಾರಣಕ್ಕೂ ರಾಜ್ಯಕ್ಕೆ ಮಾತಾಡಬಾರ್ದು ಸ್ಪೀಕರ್. ಪ್ರೆಸ್ ಮೀಟ್ ಮಾಡಿದರ ಬಗ್ಗೆ ಚರ್ಚೆ ಮಾಡಬಾರ್ದು. ಹಾಗಾದ್ರೆ ಅವರನ್ನೇನು ಮಾಡ್ತೀರಿ ನೀವು? ಹಾಗಾಗಿ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಸುಹಾಸ್ ಶೆಟ್ಟಿ ಕೊಲೆ ಮಾಡಿದ್ದು ಪೊಲೀಸ್ ಸಹಕಾರದೊಂದಿಗೇನೆ ಮಾಡಿದ್ದಾರೆ. ಇದನ್ನು ಎನ್ ಐ ಎ ತನಿಖೆಗೆ ಕೊಡಬೇಕು.
Rashid police Bajpe, Rashid police Bajpe.
ಪೊಲೀಸರ ನೇರ ಕೈವಾಡ. ಬಜ್ಪೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲವು ಪೊಲೀಸರಿದ್ದಾರೆ, ಸುರತ್ಕಲ್ಲಲ್ಲಿದ್ದಾರೆ, ಪನಂಬೂರಲ್ಲಿದ್ದಾರೆ, ನೇರವಾಗಿ ಅವರ ಕೈವಾಡ ಇದೆ ಅದರಲ್ಲಿ. ನೀವು ಅವರ ಅವರ ನಾನು ಕಮಿಷನರ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಅವರ ಮೊಬೈಲ್ ಅನ್ನು ಚೆಕ್ ಮಾಡಿ, ನೇರವಾಗಿ ಸಂಪರ್ಕದಲ್ಲಿದ್ದಾರೆ. ಹಿಂದಿನಂತೆ ಮಾತಿನಂತೆ ನೀವು ಬಂದು ಸರೆಂಡರ್ ಆಗಿ ಆದ ಕೂಡಲೇ ನಿಮ್ಮನ್ನು ನಾವು ತಗೊಳ್ತೇವೆ, ಒಳಗೆ ಹಾಕ್ತೇವೆ, ನಿಮಗೆ ಏನು ಪೆಟ್ಟು ಮುಟ್ಟು ಮುಟ್ಟಿಸುವುದಿಲ್ಲ. ನೀವೇನೇ ಅರೆಸ್ಟ್ ಮಾಡಿದ್ದೀರ ಅವರನ್ನು? ಆದ್ದರಿಂದ ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಈ ತನಿಖೆಯನ್ನು ಎನ್ ಐಗೆ ಕೊಡಬೇಕು, ಕೊಟ್ಟು ಇದನ್ನು ತನಿಖೆ ಮಾಡಿಸಬೇಕು, ಏನು ಸತ್ಯ ಅಂತ ಹೊರಬೀಳಬೇಕು, ಇದರ ಸತ್ಯ ಜನತೆಗೆ ತಿಳಿಬೇಕು. ಧನ್ಯವಾದಗಳು.
ಬಾಕಿದಕಲ್ನ ಪೂರ ಅರೆಸ್ಟ್ ಮಲ್ತೆ ಪುಣ್ಯ.
ಕಾರಲ್ಲಿ ಕೂರಿಸಿದ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀರಾ ನೀವು? ಯಾರಂತ ನೋಡಿದ್ದೀರಾ? ಆ ಇಪ್ಪತ್ತೈದು ಜನ, ಎಂಟು ಜನರನ್ನು ಮಾಡಿದ್ದೇವೆ ಹೇಳಿದ್ರೆ ಉಳಿದಂತ ಹದಿನೇಳು ಜನ ಅಲ್ಲಿ ಸಹಕಾರ ಕೊಟ್ಟವರ ಮನೆಗೆ ಹೋಗಿದ್ದೀರಾ ನೀವು? ಅವರನ್ನು ಅರೆಸ್ಟ್ ಮಾಡಿದ್ದೀರಾ ನೀವು? ಮಾಡಿ ಅಲ್ಲ, ಅದು ನಿಮ್ಮ ತಾಕತ್ತು. ಕಾಂಗ್ರೆಸ್ ಸರ್ಕಾರ ಏನು ಹೇಳ್ತದೆ ಅದನ್ನು ಮಾಡ್ತಾ ಇದ್ದೀರಾ, ಅವರ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದೀರಿ ನೀವು. ನಾಳೆ ಇನ್ನೊಂದು ಸರ್ಕಾರ ಬರ್ಬೋದು, ನಾಳೆ ಮತ್ತೊಂದು ಸರ್ಕಾರ ಬರ್ಬೋದು. ಆದ್ರೆ ನೀವು ಪೊಲೀಸರು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಸೇವೆ ಮಾಡುವವರು. ನೀವು ಯಾವುದೇ ಸರ್ಕಾರಕ್ಕೆ ತಲೆ ತಗ್ಗಿಸಿ ಕೆಲಸ ಮಾಡುವಂಥದ್ದು ಏಷಿಗೆ ತಿನ್ನುವಂಥದ್ದು. ಅವರನ್ನು ಅರೆಸ್ಟ್ ಮಾಡಿ, ಉಳಿದವರನ್ನು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.